ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಸಂದೀಪ್ ಗೌಡ. ಸ್ನೇಹಿತರೆ, ಒಂದು ಇತಿಹಾಸ ಪ್ರಸಿದ್ಧ ಶ್ರೀ ಶಕುನ ರಂಗನಾಥ ಸ್ವಾಮಿ ಟೆಂಪಲ್ SAKREPATNA, Chikmagalur ಡಿಸ್ಟಿಕಲ್ಲಿ ಬರೋ ಅಂಥ ಒಂದು ಇತಿಹಾಸ ಪ್ರಸಿದ್ಧ ಟೆಂಪಲ್ ಬಗ್ಗೆ ತಿಳಿಸ್ಕೊಡೋಣ ಅಂತ ವೀಕ್ಷಕರೇ. ಇದು ತುಂಬ ಜನಗಳಿಗೆ, ಅಂದರೆ ನಮ್ಮ ಬೇಲೂರು ಮತ್ತು ಹಾಸನ, ಚಿಕ್ಕಮಗಳೂರು ತುಂಬ ಜನ ಇದು ಇವ್ರ ಮನೆ ದೇವರು ಕೂಡ ಆಗಿರುತ್ತೆ. ಇದು ಗಂಡು ದೇವರು ರಂಗನಾಥ ಸ್ವಾಮಿ ಮತ್ತು ತುಂಬ ಜನಿಗೆ ಅವ್ರ ಹೆಣ್ಣು ದೇವರು ದೇವಿರಮ್ಮ ಅವರ ಮನೆ ದೇವರಾಗಿರುತ್ತೆ ವೀಕ್ಷಕರೇ. ಹಾಗಾಗಿ ಇದು ತುಂಬಾ ವಿಶೇಷ, ತುಂಬಾ ಹಳೇ ಟೆಂಪಲ್ ವೀಕ್ಷಕರೇ ರಂಗನಾಥ ಸ್ವಾಮಿ. ಈ ರಂಗನಾಥ ಸ್ವಾಮಿ ಮತ್ತು ಈ ಸಖರಾಯಪಟ್ಟಣದ ಕೆಂಚರಾಯ ಸ್ವಾಮಿ ಇವಾಗೆಲ್ಲ ಅವಿನಾಭಾವ ಸಂಬಂಧ ಇರೋದು. ಹಾಗಾಗಿ ಈ ರಂಗನಾಥ ಸ್ವಾಮಿಗೆ ತುಂಬ ಜನ ಯಾರ್ಯಾರು ರಂಗನಾಥ ಸ್ವಾಮಿ, ವೆಂಕಟಸ್ವಾಮಿ ಅಥವಾ ಬಾಲಾಜಿಯ ಬಗ್ಗೆ ತುಂಬ ನಂಬಿಕೆ ಇಟ್ಕೊಂಡಿರ್ತಾರೆ ಅಥವಾ ಅವ್ರ ಬಗ್ಗೆ ಅವರ ಮನೆ ದೇವ್ರುಗಳಿರ್ತಾರೆ, ಅವರೆಲ್ಲ ತುಂಬ ಜನಗಳು ಬಂದ್ಬಿಟ್ಟು ಇಲ್ಲಿ ವಿಸಿಟ್ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ ವೀಕ್ಷಕರೇ. ಇಲ್ಲಿ ಶನಿವಾರ ಭಾನುವಾರ ತುಂಬಾ ಜನ ಬರ್ತಾರೆ. ಅವತ್ತು ಕೂಡ ನಿಮಗೆ ಅನ್ನಪ್ರಸಾದನೂ ಕೂಡ ಕೊಡ್ತಾರೆ ವೀಕ್ಷಕರೇ. ಮತ್ತು ನೀವು ಇಲ್ಲಿ ತುಂಬ ಜನ ಏನು ಮಾಡ್ತಾರೆ, ಹಣ್ಣು ತುಪ್ಪ ಮಾಡಿಸ್ತಾರೆ, ಅದೇ ಇಲ್ಲಿ ಸ್ಪೆಷಾಲಿಟಿ. ಮತ್ತು ಇಲ್ಲಿ ಪೂಜಾ ಟೈಮಿಂಗ್ಸು ಎಲ್ಲ ಬಂದ್ಬಿಟ್ಟು ವೀಕ್ಷಕರೇ, ಯಾರೇ ಬರೋದಾಗಿದ್ರು ನೀವು ಸಖರಾಯಪಟ್ಟಣ ಮೇಯ್ನ್ ರೋಡಿಂದವ ಬಂದರೆ ಒಳಗಡೆ ಒಂದು ಕಿಲೋಮೀಟ್ರ್ ಒಳಗಡೆ ಬಂದರೆ ದೇವಸ್ಥಾನಕ್ಕೆ ಬರ್ಬೋದು. ಇಲ್ಲಿ ಮಾರ್ನಿಂಗು ಎಂಟು ಗಂಟೆಗೆ ನಿಮಗೆ ದೇವಸ್ಥಾನ ಓಪನ್ ಆದರೆ ನಿಮಗೆ ಎಂಟು ತರ್ಟಿಯಿಂದ ನಿಮಗೆ ಅಭಿಷೇಕ ಎಲ್ಲ ಸ್ಟಾರ್ಟ್ ಮಾಡ್ತಾರೆ ವೀಕ್ಷಕರೇ. ಅಭಿಷೇಕನ ಎಂಟು ಗಂಟೆ, ಎಂಟೂವರೆ, ಒಂಬತ್ತು ಗಂಟೆಗೆಲ್ಲ ಸ್ಟಾರ್ಟ್ ಮಾಡಿ ಹನ್ನೊಂದು ಗಂಟೆಗೆಲ್ಲ ಅಭಿಷೇಕನ ಮುಗಿಸ್ತಾರೆ. ಹನ್ನೊಂದು ಗಂಟೆಯಿಂದ ಹನ್ನೊಂದುವರೆ ತನಕ ಎಲ್ಲ ಪೂಜೆ ಎಲ್ಲ ಮಾಡಿ ಮತ್ತು ಮಹಾಮಂಗಳಾರತಿನ ಹನ್ನೊಂದುವರೆ ಹೊತ್ತಿಗೆ, ಹನ್ನೊಂದು ಹನ್ನೊಂದುವರೆ ಹೊತ್ತಿಗೆ ಮಹಾಮಂಗಳಾರತಿನ ಸ್ಟಾರ್ಟ್ ಮಾಡ್ತಾರೆ ವೀಕ್ಷಕರೇ. ಮಹಾಮಂಗಳಾರತಿ ಆದಮೇಲೆ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ದೇವರ ವೀಕ್ಷಣೆ ಮಾಡೋಕ್ಕೆ, ದೇವ್ರನ್ನ ಹಣ್ಣು ಕೈ ಮಾಡಿಸ್ಕೊಳಕ್ಕಾಗಲಿ, ಅವರ ಪ್ರಸಾದನ ಅಥವಾ ಅವ್ರ ಹಣ್ಣು ತುಪ್ಪನ ಇಟ್ಟು ಪೂಜೆ ಮಾಡಿಸ್ಕೊಂಡು ದೇವರ ಆಶೀರ್ವಾದ, ರಂಗನಾಥ ಸ್ವಾಮಿನ, ಸಗುಣ ರಂಗನಾಥ ಸ್ವಾಮಿನ ಆಶೀರ್ವಾದ ತಗೊಂಡು ಹೋಗ್ಬೋದು ವೀಕ್ಷಕರೇ. ಇಲ್ಲಿ ನೀವು ಅಮ್ಮನವ್ರದ ದೇವಸ್ಥಾನ ನೋಡ್ಬೋದು, ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನನೂ ಕೂಡ ಸನ್ನಿಧಿ ಕೂಡ ಇಲ್ಲಿ ಇದ್ದಾವೆ. ಮತ್ತು ನಿಮಗೆ ಪೂಜೆಗಳು ಮತ್ತು ಮ ಈವ್ನಿಂಗು ಮಾರ್ನಿಂಗು ಎಂಟು ಏಯ್ಟ್ ತರ್ಟಿಯಿಂದ ನಿಮಗೆ one thirty two o'clock ತನಕ ನಿಮಗೆ ಅವೈಲಬಿಲಿಟಿ ಇರುತ್ತೆ. ತುಂಬ ಜನ ಇದ್ದರೆ ಟೂ ಟೂ ತರ್ಟಿ ತನಕನೂ ಬಿಡ್ತಾರೆ. ಅದಾದಮೇಲೆ ನಿಮಗೆ ಫೈವ್ ತರ್ಟಿಗೆ ಓಪನ್ ಆಗುತ್ತೆ ವೀಕ್ಷಕರೇ. ಫೈವ್ ತರ್ಟಿಯಿಂದ ಏಯ್ಟ್ ಎಂಟು ಗಂಟೆ ತನಕನೂ ನಿಮಗೆ ಪೂಜೆಗಳನ್ನ, ಯಾರೇ ಪೂಜೆಗಳ ಹಣ್ಣು ತುಪ್ಪ ಏನೇ ತಗೊಬಂದ್ರೂ ಮಾಡಿಸ್ಕೊಂಡು ಹೋಗ್ಬೋದು ವೀಕ್ಷಕರೇ. ಹಾಗಾಗಿ ತುಂಬ ವಿಶೇಷ ಟೆಂಪಲ್ಲು, ಹಳೆಯ ಟೆಂಪಲ್ಲು ಇದು. ತುಂಬ ಜನ ತುಂಬ ಇದು ಬೇಡ್ಕೊಂಡಿದ್ದು, ಏನೇ ಏನೇ ಬೇಡ್ಕೋಬೇಕು ಅಂದ್ರೂ ಇಲ್ಲಿಗೆ ರಂಗನಾಥ ಸ್ವಾಮಿಗೆ ಬಂದ್ಬಿಟ್ಟು ಬೇಡ್ಕೊಳ್ತಾರೆ ವೀಕ್ಷಕರೇ. ಇದು ತುಂಬಾ ಪವರ್ಫುಲ್ ದೇವತೆ ದೇವರು ಇದು ರಂಗನಾಥ ಸ್ವಾಮಿ. ಹಾಗಾಗಿ ನೀವೇನೇ ಅಭಿಷೇಕ ಏನೇ ಪೂಜೆ ಮಾಡಿಸ್ಬೇಕು ಅಂದ್ರೂ ಅಲ್ಲಿ ರಸೀದಿನೂ ಕೂಡ ತಗೋಬೋದು. ತುಂಬಾ ಚೆನ್ನಾಗೆಲ್ಲ ಪೂಜೆ ಎಲ್ಲ ಮಾಡಿಕೊಡ್ತಾರೆ. ಬಾಕಿ ದಿನ ಬಂದರೆ ಕ್ರೌಡ್ ಇರಲ್ಲ, ತುಂಬ ಚೆನ್ನಾಗಿ ರಂಗನಾಥ ಸ್ವಾಮಿನ ಅಭಿಷೇಕ ಮಾಡಿಸಿದಾರೆ. ಅಭಿಷೇಕ ಮತ್ತು ಪೂಜೆ ಏನೇ ಮಾಡಿಸೋದಿದ್ರು ಮಾಡಿಸ್ಬೋದು. ನಾರ್ಮಲಾಗಿ ಹೋದರೆ ಒಂದು ಗಂಟೆ ಮೇಲೆ ಹೋದರೆ ನಿಮಗೆ ಕ್ಲೀನಾಗಿ ಎಲ್ಲ ಪೂಜೆ ಮಾಡಿ ಎಲ್ಲ ಕೊಡ್ತಾರೆ ವೀಕ್ಷಕರು. ನೋಡಿ, ಅಮ್ಮನವರು ಕೂಡ ಇದ್ದಾವೆ ದೇವರು ಇಲ್ಲೇ. ಹಾಗೆ ಪ್ರತಿಯೊಂದು ಇಲ್ಲೇ ಇರೋದ್ರಿಂದ ಇದನ್ನು ಮುಗಿಸ್ಕೊಂಡು ನೀವು ಕೆಂಚರಾಯ ಸ್ವಾಮಿ ಗುಡಿಗೂ ಹೋಗ್ಬೋದು ವೀಕ್ಷಕರೇ. ಇಲ್ಲಿ ಪೂಜೆ ವಿಧಾನಗಳೆಲ್ಲ ಆದಮೇಲೆ ಅನ್ನಪ್ರಸಾದ ಸೇವನೆ ಮಾಡಿಕೊಂಡು ಕೆಂಚರಾಯ ಸ್ವಾಮಿಗೂ ಹೋಗ್ಬೋದು. ಕೆಂಚರಾಯ ಸ್ವಾಮಿಗೆ ಎಲ್ಲ ನಾನ್ ವೆಜ್ ನೈವೇದ್ಯಗಳು, ಇಲ್ಲೆಲ್ಲ ರಂಗನಾಥ ಸ್ವಾಮಿಗೆಲ್ಲ ಪ್ಯೂರ್ಲಿ ವೆಜ್ಜು. ನೀವೇನೇ ಹೋಗೋದಿದ್ರು ನಾನ್ ವೆಜ್ ಎಲ್ಲ ತಿನ್ಕೊಂಡು ಹೋಗಬೇಡಿ, ನಾರ್ಮಲ್ ವೆಜ್ಜು ಸ್ನಾನ ಮಾಡಿಕೊಂಡು ವೆಜ್ ಇದು ನೋಡಿಕೊಂಡು ಸೋಮವಾರ ಎಲ್ಲ ಹೋಗೋದಿದ್ರೆ ಹೋಗಿ ಅಲ್ಲಿ ರಂಗನಾಥ ಸ್ವಾಮಿನ ನೋಡ್ಕೊಂಡು ಬರ್ಬೋದು ವೀಕ್ಷಕರೇ. ಅದು ನೋಡೋಕ್ಕೆ ಒಂಥರ ಕಣ್ಣು ತುಂಬ ಬರುತ್ತೆ, ಅಷ್ಟು ಚೆನ್ನಾಗಿದೆ ರಂಗನಾಥ ಸ್ವಾಮಿ ಇಲ್ಲಿ ನಮ್ಮ ಸಖರಾಯಪಟ್ಟಣದಲ್ಲಿ. ಹಾಗಾಗಿ ಪ್ರತಿಯೊಬ್ಬರಿಗೂ ಇದ್ರದ್ದು ರಂಗನ ಶಕುನ ರಂಗನಾಥ ಸ್ವಾಮಿ ಟೆಂಪಲ್ ಎಲ್ಲಿ ಬರುತ್ತೆ, ಇದರ ಟೈಮಿಂಗ್ಸ್ ಏನು, ಅನ್ನಪ್ರಸಾದ ಟೈಮಿಂಗ್ಸ್ ಏನು, ಏನೇನು ಪೂಜೆಗಳಿದೆ, ಅದು ಪ್ರತಿಯೊಂದು ಇನ್ಫಾರ್ಮೇಷನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕಾಗಿತ್ತು. ಹಾಗಾಗಿ ಒಂದು ಸ್ಮಾಲ್ ವಿಡಿಯೋ ಮಾಡಿದ್ದೀನಿ ವೀಕ್ಷಕರೇ. ಮತ್ತು ಇದ್ರ ಜಾತ್ರಾ ಮಹೋತ್ಸವಕ್ಕೆ ಏನಾದ್ರು ಡೀಟೇಲ್ಸ್ ಬೇಕು ಅಂದರೆ ಇದ್ರ ಜಾತ್ರಾ ಮಹೋತ್ಸವ ನಾನು ಕಮೆಂಟ್ಸ್ ಮಾಡ್ತೀನಿ. ಇದ್ರ ಜಾತ್ರಾ ಮಹೋತ್ಸವ ಬಂದ್ಬಿಟ್ಟು ನಿಮಗೆ ಜನವರಿ ಎಂಡು ಫೆಬ್ರವರಿ ಸ್ಟಾರ್ಟಿಂಗಲ್ಲಿ ನಡೆಯುತ್ತೆ ವೀಕ್ಷಕರೇ. ಆ ಟೈಮಲ್ಲಿ ಆಸ್ಪಾಸಲ್ಲಿ ನಡೆಯುತ್ತವೆ. ಅದು ತುಂಬ ವಿಜೃಂಭಣೆಯಿಂದ ತುಂಬ ಜೋರಾಗಿ ಈ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಯಾರೇ ಬರಬೇಕು ಅಂದಿದ್ದರು ಆ ಟೈಮಲ್ಲಿ ಬನ್ನಿ. ಇದಕ್ಕೆ ತುಂಬ ಒಡವೆ ಒಡವೆ ವೈಡೂರ್ಯಗಳನ್ನೆಲ್ಲ ಹಾಕಿ ತುಂಬ ಅದ್ಧೂರಿಯಾಗಿ ಈ ಜಾತ್ರಾ ಮಹೋತ್ಸವನ ಜರುಗಿಸ್ ಜರುಗಿಸಲಾಗುತ್ತೆ ವೀಕ್ಷಕರೇ. ಹಾಗಾಗಿ ಇದ್ರದ್ದೊಂದು ಮಾಹಿತಿನ ಪ್ರತಿಯೊಬ್ಬರು ವೀಕ್ಷಕರಿಗೂ ತೋರಿಸ್ಬೇಕಾಗಿತ್ತು, ಹಾಗಾಗಿ ತಿಳಿಸ್ಕೊಟ್ಟಿದ್ದೀನಿ ವೀಕ್ಷಕರೇ. Thank you so much. Please subscribe ಮಾಡಿ.